ಎಚ್ ಎಸ್ ಮಹದೇವಪ್ರಸಾದ್ ಅವರಿಂದ ಹರವೆ ಭಾಗ ಅಭಿವೃದ್ಧಿ, ಕೆರೆಹಳ್ಳಿ ನವೀನ್. ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಯಶಸ್ವಿ. ಇನ್ನೂರ ಅರವತ್ತು ಮಂದಿ ತಪಾಸಣೆ, ನೂರು ಮಂದಿ ಶಸ್ತ್ರಚಿಕಿತ್ಸೆಗೆ ಆಯ್ಕೆ. ದಿವಂಗತ ಮಾಜಿ ಸಚಿವರಾದ ಎಚ್ ಎಸ್ ಮಹದೇವಪ್ರಸಾದ್ ಅವರಿಂದ ಹರವೆ ಭಾಗ ಅಭಿವೃದ್ಧಿಯಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆರೆಹಳ್ಳಿ ನವೀನ್ ಹೇಳಿದರು. ತಾಲೂಕಿನ ಹರವೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಮಾಜಿ ಸಚಿವ ದಿವಂಗತ ಎಚ್ ಎಸ್ ಮಹದೇವಪ್ರಸಾದ್ ಅವರ ಅರವತ್ತೇಳನೇ ಜನ್ಮದಿನ ಪ್ರಯುಕ್ತ ಅಭಿಮಾನಿ ಬಳಗ, ಜಿಲ್ಲಾ ಅಂಧತ್ವ ನಿಯಂತ್ರಣ ಸಂಸ್ಥೆ, ಸರ್ಕಾರಿ ಆಸ್ಪತ್ರೆ ವೈದ್ಯರು, ಸಿಬ್ಬಂದಿ ವರ್ಗ ಹಾಗೂ ಅರವಿಂದ ಕಣ್ಣಿನ ಆಸ್ಪತ್ರೆ ಕೊಯಮತ್ತೂರು ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಉಚಿತ ಕಣ್ಣಿನ ತಪಾಸಣೆ ಶಿಬಿರದಲ್ಲಿ ಅವರು ಮಾತನಾಡಿ, ಮಹದೇವಪ್ರಸಾದ್ ಅವರು ಇಪ್ಪತ್ತೈದು ವರ್ಷಗಳ ಕಾಲ ಶಾಸಕರಾಗಿ, ಮೂರು ಬಾರಿ ಸಚಿವರಾಗಿ ಜಿಲ್ಲೆಯಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಮೂಲಕ ಅಭಿವೃದ್ಧಿ ಹರಿಕಾರರಾಗಿದ್ದು, ಜಿಲ್ಲೆಯ ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿದ್ದಾರೆ ಎಂದರು. ನನ್ನ ರಾಜಕೀಯ ಗುರುಗಳಾದ ಮಾಜಿ ಸಚಿವರಾದ ದಿವಂಗತ ಎಚ್ ಎಸ್ ಮಹದೇವಪ್ರಸಾದ್ ಅವರ ಅರವತ್ನಾಲ್ಕನೇ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹರವೆಯಲ್ಲಿ ಮಹದೇವಪ್ರಸಾದ್ ಅಭಿಮಾನಿ ಬಳಗದ ವತಿಯಿಂದ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಆಯೋಜಿಸಲಾಗಿದೆ. ಮಹದೇವಪ್ರಸಾದ್ ಅವರು ಇರದಿದ್ದರೆ ಹರವೆ ಭಾಗ ಇಷ್ಟೊಂದು ಅಭಿವೃದ್ಧಿ ಹೊಂದುತ್ತಿರಲಿಲ್ಲ. ಹರವೆ ಭಾಗದಲ್ಲಿ ಉತ್ತಮ ರಸ್ತೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಹೊಸ ಕಟ್ಟಡ ಕೀರ್ತಿ ಮಹದೇವಪ್ರಸಾದ್ ಅವರಿಗೆ ಸಲ್ಲುತ್ತದೆ. ಎಎನ್ಎಂ ಕ್ವಾರ್ಟರ್ಸ್ಗಳು, ಹರವೆ ಕೆರೆ ಸೇರಿದಂತೆ ಎಲ್ಲ ಕೆರೆ ಅಭಿವೃದ್ಧಿ ಮಾಡಿದ್ದಾರೆ. ಅವರು ಚಿರಾಯುವಾಗಲಿ, ಯಾವಾಗಲೂ ಅಮರವಾಗಿ ನಮ್ಮೊಂದಿಗಿರಲಿ ಎಂದು ಪ್ರಾರ್ಥಿಸಿದರು. ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್ ಪುಷ್ಪಾರ್ಚನೆ ಮಾಡಿ ಮಾತನಾಡಿ, ನಮ್ಮ ತಂದೆಯವರಾದ ಮಹದೇವಪ್ರಸಾದ್ ಅವರ ಹುಟ್ಟುಹಬ್ಬ ಅಂಗವಾಗಿ ಅವರ ಅಭಿಮಾನಿ ಬಳಗವು ಪ್ರತಿ ವರ್ಷದಂತೆ ಈ ವರ್ಷವೂ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಆಯೋಜಿಸುವುದು ಒಂದು ಉತ್ತಮವಾದ ಸಾಮಾಜಿಕ ಕಾರ್ಯವಾಗಿದೆ. ಕಾರ್ಯಕ್ರಮದ ಆಯೋಜಿಸಿರುವ ಮಹದೇವಪ್ರಸಾದ್ ಅಭಿಮಾನಿ ಬಳಗಕ್ಕೆ ಈ ಮೂಲಕ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಹರವೆ ವಿರಕ್ತ ಮಠದ ಶ್ರೀ ಸರ್ಪಭೂಷಣ ಸ್ವಾಮೀಜಿ ಮಾತನಾಡಿ, ದಿವಂಗತ ಮಾಜಿ ಸಚಿವರಾದ ಎಚ್ ಎಸ್ ಮಹದೇವಪ್ರಸಾದ್ ಅವರು ಅಭಿವೃದ್ಧಿ ಹರಿಕಾರರಾಗಿದ್ದು, ಅವರಿಗೆ ಮುಖ್ಯಮಂತ್ರಿ ಆಗುವ ಎಲ್ಲ ಅರ್ಹತೆಗಳಿತ್ತು. ಮಹದೇವಪ್ರಸಾದ್ ಅವರು ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡುವ ಮೂಲಕ ಛಾಪು ಮೂಡಿಸಿದ್ದಾರೆ ಎಂದರು. ಕಾಡಾಧ್ಯಕ್ಷ ಪಿ ಮರಿಸ್ವಾಮಿ ಮಾತನಾಡಿ, ನಮ್ಮ ನಾಯಕರಾದ ದಿವಂಗತ ಎಚ್ ಎಸ್ ಮಹದೇವಪ್ರಸಾದ್ ಅವರು ನಮ್ಮಿಂದ ದೂರವಾಗಿದ್ದರೂ ಅವರು ಗುಂಡ್ಲುಪೇಟೆ ಕ್ಷೇತ್ರ, ಜಿಲ್ಲೆಯಲ್ಲಿ ಮಾಡಿರುವ ಜನಪರ ಕಾರ್ಯಗಳ ಮೂಲಕ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಶಾಶ್ವತ ಉಳಿಯುವ ಕೆಲಸ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಅವರ ಚಿಂತನೆ ಜಿಲ್ಲೆಯ ಅಭಿವೃದ್ಧಿಯಾಯಿತು. ಇಂದು ಜಿಲ್ಲೆಯಲ್ಲಿ ಎಲ್ಲೇ ಹೋದರೂ ಮಹದೇವಪ್ರಸಾದ್ ಅವರ ಅಭಿವೃದ್ಧಿ ಕೆಲಸ ನೋಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಬಿಕೆ ರವಿಕುಮಾರ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಕುಲಗಾಲ ರವಿಕುಮಾರ್, ಮುಖಂಡ ಹಳ್ಳಿ ರವಿಕುಮಾರ್, ಉದಯ್ ಕುಮಾರ್, ಗೂಳಿಪುರ ನಾಗೇಂದ್ರಸ್ವಾಮಿ, ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಮಧುಸೂದನ್, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಾಗರತ್ನ ರಂಗಸ್ವಾಮಿ, ಮಾಸ್ಟರ್ ರಾಜಪ್ಪ, ಹರೀಶ್, ರೇವಣ್ಣ ಡೈರಿ ಅಧ್ಯಕ್ಷ ಮಲ್ಲಣ್ಣ, ರಾಜಪ್ಪ, ಮಲೆಯೂರು ಕುಮುಚನಹಳ್ಳಿ ಸ್ವಾಮಿ, ಗುರುಮಲ್ಲಪ್ಪ, ಪ್ರವೀಣ್, ಗ್ರಾಮ ಪಂಚಾಯಿತಿ ಸದಸ್ಯ ನಟರಾಜು, ರೇಖಾ, ಪ್ರಕಾಶ್, ಕೆಂಪರಾಜು, ನಂದ, ಬಸವಣ್ಣ, ನಾಗೇಶ್ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ಈಗಾಗಲೇ ನಮ್ಮ ನಾಯಕರಾದಂಥ ಎಚ್ ಎಸ್ ಮಹದೇವಪ್ರಸಾದ್ ಅವರು ನಮ್ಮನ್ನು ಅಗಲಿ ಸುಮಾರು ಎಂಟು ವರ್ಷಗಳೇ ಕಳೆದೋಗಿದೆ. ಆದರೂ ನಮ್ಮ ಮನಸ್ಸಿನಲ್ಲಿ ಅವರು ಅಚ್ಚಳದೆ ಉಳಿದಿದ್ದಾರೆ. ಇವತ್ತು ನಮ್ಮ ಜೊತೆಲಿ ಇದ್ದಾರೆ ಅನ್ನೋ ಭಾವನೆ ನಮ್ಮೆಲ್ರಿಗೂ ಇದೆ. ಯಾಕಂದ್ರೆ ಮಹದೇವಪ್ರಸಾದ್ ಅವರು ಮಾಡಿದಂಥ ಕೆಲಸಗಳು ಬಹಳ ಆ, ಶಾಶ್ವತವಾಗಿರುವಂಥ ಕೆಲಸಗಳು. ನಾವು ಎಲ್ಲೇ ಹೋಗ್ಲಿ ಇಡೀ ಜಿಲ್ಲೆ, ಗುಂಡ್ಲುಪೇಟೆ ಅಲ್ಲ, ಅವರು ಬರೀ ಗುಂಡ್ಲುಪೇಟೆಗೆ ಸೀಮಿತವಾಗಿರಲಿಲ್ಲ, ಇಡೀ ಜಿಲ್ಲೆಯಲ್ಲಿ ಅವರು ಎಲ್ಲಾ ತರದ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಿದ್ರು. ಅವರು ಬೆಳಗ್ಗೆತ್ತು ಅಂದ್ರೆ ಅವರು ಚಿಂತನೆನೇ ಇಲ್ಲಿ ಅಭಿವೃದ್ಧಿ ಬಗ್ಗೆ, ಅಂದ್ರೆ ಜಿಲ್ಲೆ ಅಭಿವೃದ್ಧಿ ಬಗ್ಗೆ. ಅವ್ರು ಹೇಳ್ತಿರೋ ನನಗೆ ಇದೊಂದು ಕೆಲಸ ಬಿಟ್ರೆ ಬೇರೆ ಏನೂ ಇಲ್ಲ ಕಣ, ನಾನೇನು ಬಿಸ್ನೆಸ್ ಮಾಡಲ್ಲ ಅಥವಾ ನಾನೇನು ರೈತರ ಕೆಲಸ ಮಾಡಲ್ಲ, ಅದನ್ನೆಲ್ಲ ಮಾಡಕ್ ಬೇರೆ ಬೇರೆ ಇದ್ದಾರೆ. ನನಗೆ ಇರೋದು ಪೂರ್ತಿ ಈ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಇಪ್ಪತ್ನಾಲ್ಕು ಗಂಟೆ ಟೈಮು ಇದ್ರ ಬಗ್ಗೆ ಚಿಂತನೆಯನ್ನ ಮಾಡುವಂತದ್ದು ನನ್ನ ಕೆಲಸ ಅಂತ ನಾವು ಹೋದಾಗ್ಲೆಲ್ಲ ಹೇಳ್ತಿದ್ರು. ಮತ್ತೆ ನಮಗೂ ಕೆಲವು ಈ ಪಕ್ಷ ಸಂಘಟನೆ ಬಗ್ಗೆ ಆಗ್ಲಿ, ಶಿಸ್ತಿನ ಬಗ್ಗೆ ಆಗ್ಲಿ ಬಹಳ ಮಾರ್ಗದರ್ಶನವನ್ನ ಮಾಡ್ತಿದ್ದವರು ಮಹದೇವಪ್ರಸಾದ್ ಅವರು. ಯಾಕಂದ್ರೆ ಪಕ್ಷದ ಆ, ಕಾರ್ಯಕ್ರಮಗಳಲ್ಲೇ ಆಗ್ಲಿ ಇನ್ನೊಂದ್ರಲ್ಲೇ ಆಗ್ಲಿ ಬಹಳ ಹೆಚ್ಚಿನ ಆಸಕ್ತಿ ತೋರಿಸಿ ನಮ್ಗೆ ಮಾರ್ಗದರ್ಶನವನ್ನ ನೀಡ್ತಿದ್ರು. ಜೊತೆಗೆ ಇವತ್ತು ನಾವು ಎಲ್ಲೇ ಹೋದ್ರು ಮಹದೇವ ಪ್ರಸಾದ್ ಅಭಿವೃದ್ಧಿ ಕೆಲಸಗಳನ್ನ ನೋಡ್ತೀವಿ. ಅದ್ ನೋಡ್ದಾಗ್ಲೆಲ್ಲ ಅವರ ಅವರ ನೆನಪು ನಮಗೆ ಬಂದೇ ಬರುತ್ತೆ. ಯಾಕಂದ್ರೆ ಈಗ ಆ ಹಿಂದಿನ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಕೆರೆ ತುಂಬಿಸಿ ಯೋಜನೆ ಮಾಡದೇ ಇರ್ಬೋದು, ಆದ್ರೆ ಅದರ ಕಾರ್ಯರೂಪಕ್ಕೆ ತಂದವರು ಮಹದೇವ ಪ್ರಸಾದ್ ಅವರು. ಸುಮಾರು ಅದನ್ನ ಉದ್ಘಾಟನೆ, ಕೆರೆಹಳ್ಳಿಯಲ್ಲಿ ಉದ್ಘಾಟನೆ ಮಾಡೋವರೆಗೂ ಸಹ ಅವ್ರು ಎಲ್ಲಾ ದಿನಾನು ಅಧಿಕಾರಿಗಳ ಜೊತೆಲಿ ಮೀಟಿಂಗ್ ಮಾಡಿ, ಮತ್ತೆ ಬೆಳಗಾಂಲ್ ಹೋಗಿ ರೈಲ್ವೆ ಇದ್ರ ಬಗ್ಗೆ ಆ ಇದನ್ನ ಟೆನ್ಷನ್, ಇದನ್ನ ಹೈ ಟೆನ್ಷನ್ ವೈರ್ನ ಎಳೆಯಕ್ಕೆ ಆ ಅಬ್ಜೆಕ್ಷನ್ ಆಗಿದಾಗ ಸದಾನಂದ ಗೌಡ್ರನ್ನ ಹೋಗಿ ಇದ್ ಮಾಡಿ ಕನ್ವಿನ್ಸ್ ಮಾಡಿ ಆ ಬಹಳ ಇದ್ ಮಾಡ ಮಾಡಿ ಅದನ್ನ ಬಹಳ ಶೀಘ್ರವಾಗಿ ಆಗಂತ ಕೆಲಸವನ್ನ ಮಾಡಿದ್ರು. ನಮ್ ಜೊತೆಲಿ ಹೇಳ್ತಿರೋ ಆಗಸ್ಟ್ ಹದಿನೈದು ಎರಡ್ ಸಾವಿರದ ಹದ್ನಾಲ್ಕರಲ್ಲೇ ನಾನು ಉದ್ಘಾಟನೆ ಮಾಡ್ತೀನಿ ಕಣಯ್ಯ ಅದನ್ನ ಅಂತ ಹೇಳಿದ್ರು. ಅವತ್ತೇ ಉದ್ಘಾಟನೆ ಮಾಡಿದ್ರು. ಅದ್ರ ಮೇಲೆ ಒಂದು ದಿನನೂ ನಾನು ಇದ್ ಮಾಡಲ್ಲ, ಕೆರಳಿಲಿ ಆಗಸ್ಟ್ ಹದಿನೈದಕ್ಕೆ ನಾವು ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ನಾವು ಉದ್ಘಾಟನೆ ಮಾಡೇ ಮಾಡಿಸ್ತೀನಿ ಅಂದ್ರು. ಆ ಪ್ರಕಾರವಾಗಿ ಮುಗಿಸಿ ಆ ಕೆಲಸವನ್ನ ಮಾಡಿದ್ರು. ಇವತ್ತು ನಾವೆಲ್ಲ ಸಂತೃಪ್ತಿಯಾಗಿ ನಾವು ಇವತ್ತು ಇದೀವಿ. ನಾವು ಯಾಕಂದ್ರೆ ನಮ್ ಕಡೆ ಭಾಗದಲ್ಲೆಲ್ಲ ನಾವು ಈ ನಮ್ ಕಡೆಯಲ್ಲಿ ಸ್ವಲ್ಪ ರೈತರು ತೊಂದರೆ ಸಿಕ್ಕಾಕೊಂಡು ಬೇರೆ ಬೇರೆ ಸಿಟಿಗಳನ್ನ ಸೇರ್ಕೊಂಡು ನಮ್ಮ ಯುವಕರೆಲ್ಲ ಸಿಟಿಗಳಿಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ನಮ್ಮ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳು ಮತ್ತು ಮಹದೇವ ಪ್ರಸಾದ್ ಅವರ ಒಂದು ಫಲ ಇದರಿಂದ ಇವತ್ತು ನಾವೆಲ್ಲ ಸಂತೃಪ್ತಿಯಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಅವ್ರನ್ನ ನೆನೆಸ್ಕೊಂಡು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಶಿವಭಾವ ಪ್ರದಾಯಣೆ ನಮ್ಮ ಸದ್ಗುರು ನಾಥ ಷಡ್ಸ್ಥಲ ಬ್ರಹ್ಮಮೂರ್ತಿಯೇ.
ಗುಂಡ್ಲುಪೇಟೆ ಕ್ಷೇತ್ರದ ಅರವೆ ಹೋಬಳಿಯ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಎಚ್ ಎಸ್ ಮಹದೇವ್ ಪ್ರಸಾದ್ ಅವರ ಅರವತ್ತೇಳನೆಯ ಜನ್ಮದಿನದ ಆಚರಣೆಯ ಸಂದರ್ಭದಲ್ಲಿ ಪ್ರತಿ ಹದಿಮೂರು ಹದಿನಾಲ್ಕು ವರ್ಷದಿಂದ ನಿರಂತರವಾಗಿ ನಡೆದುಕೊಂಡು ಬಂದಿರುವಂಥ ಉಚಿತ ಕಣ್ಣಿನ ತಪಾಸಣಾ ಶಿಬಿರದ ಅಂಗವಾಗಿ ಈ ಕ್ಷೇತ್ರದ ಶಾಸಕರಾದಂಥ ಎಚ್ ಎಂ ಗಣೇಶ್ ಪ್ರಸಾದ್ ರವರೇ, ಕಾಡಾಧ್ಯಕ್ಷರಾದಂಥ ಮರಿಸ್ವಾಮಿರವರೇ, ಹಾಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಂತ ನವೀನ್ ರವರೇ, ಬಿ ಕೆ ರವಿಕುಮಾರ್ ರವರೇ, ಟಿ ಪಿ ಮೆಂಬರ್ ಆದಂಥ ರವಿ ಅವರ, ಮುಕ್ಕಳಿ ರವಿ ಅವರೇ, ಈಗ ತಾನೇ ನೂತನವಾಗಿ ಮಹಿಳಾ ಜಿಲ್ಲಾಧ್ಯಕ್ಷರಾದಂಥ ನಾಗರತ್ನಮ್ಮನವರೇ, ಹಾಗೂ ಈ ಒಂದು ಕ್ಷೇತ್ರದ ಎಲ್ಲ ಜನಪ್ರತಿನಿಧಿಗಳೇ, ಗಣ್ಯರೇ, ಎಲ್ಲರಿಗೂ ಸಹ ಶರಣ ಸಲ್ಲಿಸುತ್ತಾ ದಿವಂಗತ ದಿವಂಗತ ಎಚ್ ಎಸ್ ಮಹದೇವ್ ಪ್ರಸಾದ್ ಅವರು ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಛಾಪು ಮೂಡಿಸಿದಂಥವರು. ಚಾಮರಾಜನಗರ ಜಿಲ್ಲೆಯಲ್ಲಿ ಎಚ್ ಎಸ್ ಮಹದೇವ್ ಪ್ರಸಾದ್ ಅಂದರೆ ಒಂದು ವಿಶೇಷವಾದ ಅಭಿಮಾನವನ್ನ ಇಟ್ಕೊಂಡವರು, ಛಲಗಾರ, ಕೆಲಸಗಾರ ಅನ್ನೋ ಒಂದು ಹೆಸರನ್ನ ಪಡೆದಂಥವರು. ಎರಡ್ ಸಾವಿರದ ಹತ್ತರಲ್ಲಿ ಎಂಟು ಎರಡು ಸಾವಿರದ ಎಂಟರಲ್ಲಿ ಆ ಗುಂಡ್ಲುಪೇಟೆ ಕ್ಷೇತ್ರಕ್ಕೆ ಅರವೆ ಹೋಬಳಿಯ ಒಂದು ಐದು ಪಂಚಾಯಿತಿಗಳು ಸೇರಿದಂಥ ಸಂದರ್ಭದಲ್ಲಿ ಈ ಭಾಗದ ಆ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ತೊಡಗಿಸ್ಕೊಂಡಂಥವ್ರು ಮಹದೇವ್ ಪ್ರಸಾದ್ ಅವರು. ಸುಮಾರು ಒಂದು ಇಪ್ಪತ್ತೈದು ವರ್ಷಗಳ ನಿರಂತರವಾಗಿ ಶಾಸಕರಾಗಿ, ಮೂರು ಬಾರಿ ಸಚಿವರಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಆ ನಡೆಸಿಕೊಟ್ಟಂಥವ್ರು ಮಹದೇವ್ ಪ್ರಸಾದ್ ಅವರು. ವಿಶೇಷವಾಗಿ ಮಲೆ ಮಹದೇಶ್ವರ ಅಭಿವೃದ್ಧಿ ಪ್ರಾಧಿಕಾರದ ಪ್ರಾಧಿಕಾರದ ಪ್ರಾಧಿಕಾರ ಆಗ್ಬೇಕಾದ್ರೆ ಎಚ್ ಎಸ್ ಮಹದೇವ್ ಪ್ರಸಾದ್ ಅವರ ಕೊಡುಗೆ ಅಪಾರವಾದಂಥ ತಮ್ಮೆಲ್ಲರಿಗೂ ತಿಳಿದಂಥದ್ದು. ಹಾಗೆ ಬದಗುಲ್ಪೆಯಲ್ಲಿ ಆ ಸಾವಿರಾರು ಎಕರೆ ಆ ಒಂದು ಜನರ ಒಂದು ಕೈಗಾರಿಕೆಗೆ ಉತ್ತಮವಾಗಿ ಚಾಮರಾಜನಗರ ಹಿಂದುಳಿದ ಆ ಜಿಲ್ಲೆ ಅಂತ ಏನಂತಾರೆ ಅದನ್ನ ಮುಂದುವರೆದ ಭಾಗವಾಗಿ ಹೆಚ್ಚು ಅಭಿವೃದ್ಧಿ ಆಗಲಿ ಅಂತ ಕೈಗಾರಿಕಾ ಪ್ರದೇಶಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟಂತವರು ಆ ಮಹದೇವ್ ಪ್ರಸಾದ್ ಅವರು. ಜೊತೆಯಲ್ಲಿ ಒಳ್ಳೆಯ ಎಲ್ಲರ ಜೊತೆಯಲ್ಲಿ ಒಂದು ಒಳ್ಳೆಯ ಒಡನಾಟವನ್ನು ಇಟ್ಕೊಂಡು ರಾಜಕೀಯ ಹಿರಿತನವನ್ನ ಆ ಪಡೆದಂಥವ್ರು. ಅಕಸ್ಮಾತ್ ಏನಾದ್ರೂ ಅವರು ಈಗ ಇದ್ದಂಥ ಸಂದರ್ಭದಲ್ಲಿ ಆಗಿದ್ರೆ ಅವರು ಮುಖ್ಯಮಂತ್ರಿ ಅಭ್ಯರ್ಥಿಗಳಾಗಿ ಗುರುತಿಸ್ಕೊಳ್ಳೋಂಥ ಆ ಮಟ್ಟದ ಒಂದು ಆ ಒಂದು ಆ ಅವರ ಅಲ್ಲ ಅವರೆಲ್ಲ ಒಂದು ಅಷ್ಟು ಅಧಿಕಾರದ ಒಂದು ಆ ಎಲ್ಲ ಅಭಿವೃದ್ಧಿಯ ಬಗ್ಗೆ ಗೊತ್ತಿರೋದ್ರಿಂದ ಈ ಒಂದು ಆ ಥರ ಒಂದು ಅವಕಾಶಗಳು ನಮ್ಮ ಭಾಗದ ನಮ್ಮ ಜಿಲ್ಲೆಗೆ ಒಂದು ಅವಕಾಶ ಸಿಕ್ಕಿತ್ತೇನೋ ಅನ್ನೋ ಸಂದರ್ಭದಲ್ಲಿ ಅಕಾಲಿಕವಾಗಿ ಅವರು ಮರಣ ಒಂದು ಸಂದರ್ಭದಲ್ಲೂ ಸಹ ಅವರ ಮಗನಾದ ಗಣೇಶ್ ಪ್ರಸಾದ್ ಅವರು, ಅವರ ಮನೆಯವರಾದ ಗೀತಾ ಮಾಧವ ಪ್ರಸಾದ್ ಅವರು ಸಹ ಅವರು ಸಹ ಶಾಸಕರಾಗಿ ಒಂದು ಬಾರಿ ಸಚಿವರಾಗಿ ಅದೇ ಉತ್ತಮ ರೀತಿಯಲ್ಲಿ ಕೆಲಸವನ್ನು ನಡೆಸಿಕೊಂಡು ಈಗ ಗಣೇಶ್ ಪ್ರಸಾದ್ ಒಂದು ಈ ಕ್ಷೇತ್ರದ ಅಭಿವೃದ್ಧಿಗೆ ತನ್ನದೇ ಆದಂತ ಒಂದು ಕೊಡುಗೆಗಳನ್ನು ಕೊಡ್ತಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅವರ ತಂದೆಯ ಹಾದಿಯಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಲಿ ಅಂತ ಹೇಳ್ತಾ, ಹಾಗೆ ಈ ಒಂದು ಕಳೆದ ಹದಿಮೂರು ಹದಿನಾಲ್ಕು ವರ್ಷದ ಎಚ್ ಎಸ್ ಮಹಾದೇವ ಪ್ರಸಾದ್ ಅಭಿಮಾನಿ ಬಳಗ ಅಂತ ಒಂದು ಕಟ್ಕೊಂಡು ಒಂದು ಹದಿಮೂರು ಹದಿನಾಲ್ಕು ವರ್ಷದ ಉಚಿತವಾಗಿ ಕಣ್ಣಿನ ತಪಾಸಣಾ ಶಿಬಿರವನ್ನು ಮಾಡಿಕೊಂಡು, ಯಾಕಂದ್ರೆ ಅದು ಈ ಭಾಗದ ಒಂದು ಸಾಮಾಜಿಕ ಒಂದು ಕಾರ್ಯ ಅಂತ ಅನ್ಕೊಳ್ಬೇಕಾಗ್ತದೆ. ಸುಮಾರು ಒಂದು ಐವತ್ತರಿಂದ ನೂರು ಜನರನ್ನ ಆ ಕೊಯಮತ್ತೂರಿನ ಅರವಿಂದ ಕಣ್ಣಿನ ಆಸ್ಪತ್ರೆಯ ಅಲ್ಲಿಗೆ ಕರೆದುಕೊಂಡು ಹೋಗಿ ಒಂದು ಉಚಿತವಾಗಿ ಎಲ್ಲವನ್ನ ಸೇವೆ ಮಾಡ್ತಾ ಇರುವಂತ ಎಚ್ ಎಸ್ ಮಹಾದೇವ ಪ್ರಸಾದ್ ಅಭಿಮಾನಿ ಬಳಗದವರು ಹಾಗೆ ಹಿತೈಷಿಗಳು ಇಲ್ಲಿ ಬಂದಿರುವಂತ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಅವರ ನೆನೆಯುವಂತ ಕೆಲಸ ಆಗ್ಲಿ, ಅವರ ಒಂದು ಪ್ರೀತಿ ವಿಶ್ವಾಸ ಹಾಗೆ ಅವರ ಕುಟುಂಬದ ಮೇಲೆ ನಿರಂತರವಾಗಿರ್ಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ತಂದೆಯವರಾದಂಥ ದಿವಂಗತ ಎಚ್ ಎಸ್ ಮಹದೇವಪ್ರಸಾದ್ ಅವರ ಅರವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಈ ಅರವೆ ಗ್ರಾಮದಲ್ಲಿ ಆ, ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಈ ಶಿಬಿರದ ಉದ್ಘಾಟನೆಯನ್ನು ಅರವೆ ಮಠದ ಶ್ರೀ ಮಹಾಸ್ವಾಮಿಗಳು ಮಾಡಿದ್ದಾರೆ. ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ಕಾಡದ ಅಧ್ಯಕ್ಷರಾದ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗೋಪಾಲ್ ಅವರು, ಜಿಲ್ಲಾ ಪಂಚಾಯತ್ ಸದಸ್ಯರು, ಅರವೆ ಕುಮಾರ್ ಅವರು, ಹಾಗೆ ನಗರ ಬಿ ಕೆ ರವಿಕುಮಾರ್ ಅವರು, ಹಾಗೂ ರಂಗನಾಥ್ ಅವರು, ರಾಜಪ್ಪ ಅವರು, ಎಲ್ಲ ಸೇರಿ ಇವತ್ತು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದೀವಿ.
ಇವರ ಇವರ ಟೆಂಟಿಕಲ್ ಹಾಕಿರಿ ಬೇಕಾಯ್ತು.
ಇದ್ರ ಮುಖಾಂತರ ಮಹದೇವ ಪ್ರಸಾದ್ ಅವರು ಬದುಕಿದಂತ ಅವಧಿಯಲ್ಲಿ ಏನು ಜನರ ಸೇವೆ ಅವರ ಒಂದು ಹೆಸರಾಗಿತ್ತು, ಅದೇ ರೀತಿ ಅವ್ರು ತೀರೋದ ನಂತರನೂ ಕೂಡ ಅವರ ಅಭಿಮಾನಿಗಳು, ಅವರ ಪ್ರೀತಿ ವಿಶ್ವಾಸದ ನಾಯಕರುಗಳು ಸೇರಿ ಇವತ್ತು ಈ ತರ ಒಂದು ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ಮಾಡ್ತಿದ್ದಾರೆ. ನಾವು ಎಲ್ಲರಿಗೂ ಆಭಾರಿಯಾಗಿರ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ತರ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಸೇವೆ ಅಂತ.